ಎಂಗ್ಲು ಯಾರು ಸುಟ್ಟು ಪೋಂದುಲ್ಲ ಇನಿ ಹೋಟೆಲ್ದ ಗುರುಪುರಾಡು. ಅಂಚ ಎಂಗ್ಲೊಟ್ಟಿಗೆ ಪ್ರವೀಣ್ ಕೊಡಕಲ್ ಉಲ್ಲೇರು, ಖ್ಯಾತ ನಟರು, ಪೆರ್ಮದ ಕಲಾವಿದರು, ನಟರಾಜರು.
ನಟರು ನಟರಾಜರು
ಅಂಚನೆ ನಮ್ಮ ಕುಡ್ಲದ ಫೇಮಸ್ ಫೋಟೋಗ್ರಾಫರ್ ಉಲ್ಲೇರು ಎನ್ವಿ ಅವೇತೋ ñಕ್ಕೆ ಮೋನೆನು ಸೋಕ್ ಮಲ್ತು ತೋಜದಿನ ಅಂಚಿನ ಫೋಟೋಗ್ರಾಫರ್. ಅಂಚನೆ ಯಾನುಲ್ಲ ಎನ್ನ ಬಗ್ಗೆ ಇರ್ಲ ಪನ್ಲೆ ಸಾ.
ಅಂಬೆ ಅಂಬೆ ಸರಿತಿನ ಮೋನೆ ñಕ್ಕೆ ಅಂತ ಮೋನೆ.
ಮತ್ತೆ ಎಂಗ್ಲು ಶೂಟು ಶೂಟು ಬಿದಾಡ್ತೀನಿ ಮುಕ್ಲೇನು ಸರಿ ತೂಲೆಗೆ.
ವಾಯ್ದ ಮಾತ್ರ.
ಓ ಐಸ್ ಕ್ರೀಮ್ ತಿರ್ತುರ್ದು, ಐಸ್ ಕ್ರೀಮ್ ತಿರ್ತುರ್ದು, ಐಸ್ ಕ್ರೀಮ್ ತಿರ್ತುರ್ದು, ಐಸ್ ಕ್ರೀಮ್ ತಿರ್ತುರ್ದು.
ಪ್ರವೀಣ್ ಪ್ರವೀಣ್ ಕೊಡಕ ಓ ಈರೆ ಅದು ಈರೆ ಹೆಂಗೆ ಚಿನ್ನದ ಮಾತ್ರೆ ವಾಯದ ಮಾತ್ರೆ.
ಪಾನ್ ಪುಜುವಕ ಸಾವು.
ಎಂಜ ಅಲ್ಪ ನೀರು ಇರೇ ಐದು ಬೈ ಯಾರು ಬೆಂದ್ರು ಸೂರಿ ಪೆರ ನೀ ಎಂಚಿನ ಎಂದೆ ಈ ಜನ ತುಲೆ ಶೂಟುಗೆ ಲೆತ್ತಂಬ ಇದನ್ನು ಮಾರೆ ಎಂಜಿನ ಎಂದೆ ಎಂಗ್ಲ ಕಿಡ್ನಿ ದೆಪ್ಪರ ಮಾರೆ. ಆಮೇಲೆ ಬೇಲೆ ಒಂದು ಲಿಫ್ಟ್ ಅತ್ತೆ ಹೋಗೋದು ಗೊತ್ತುಂಟಾ? ಏತ್ ನಂಬರ್ ಎತ್ತು?
ಎರಡನೇ ಫ್ಲೋರ್ ಟೂ ಜೀರೋ ಗೊತ್ತು ಜೌನ
ಸಿಟ್ರೆ ಬೇಕಿದ್ರೆ ಸಿಟ್ರೆ ಹತ್ರಕ್ಕೆ.
ಶರಣ್
ನೋಡಿ, ನಾವು ಲಿಫ್ಟಲ್ಲಿ ಬಂದಿದ್ದೀವಿ.
ಅಲ್ಲ,
ಏ ಹೊಡಿರಿ ಅವನ ಮುಖಕ್ಕೆ, ಕಪಾಳಕ್ಕೆ ಹೊಡಿ.
ಯಾರಾದ್ರು ವಿನಯ್ ವಿನಯ್ ಗುರುಜಿ, ವಿನಯ್ ಗುರುಜಿಗೆ
ಆ, ಇಲ್ಲಿ ಮಾತಾಡ್ ಆ?
ಇದು ದೇವರ ಆಟ.
ನೋಡಿ, ಮೇಲೆ ಹೋಗ್ತದೆ ಕೆಳಗೆ ಹೋಗ್ತದೆ ಗೊತ್ತಿಲ್ಲ. ಮೇಲೆ ಹೋದ್ರೆ ಹರಿದ್ವಾರ.
ಕೆಳಕ್ಕೆ.
ಏ ಪ್ರಾರಬ್ಧ ಶರಣಣ್ಣ ಒಂಜೇ ಒಂಜಿ ಡೈಲಾಗ್ ನಮ್ಮ ಸಂತೋಷ್ ಅಣ್ಣನ ಹೋಟೆಲ್ಗೆ ಕಾಪಿಕಾಡ್ ಮಾಸ್ಟರ್ ಬರ್ತೇನೆ, ಜಸ್ಟ್ ಒಂಜೇ ಡೈಲಾಗ್.
ಸತ್ಯ ಪನ್ಪಮೇನು ಸ್ಯಾಂಡಿ ಯಾನ್ ಕುಡ್ಲ ಇಡೀ ತಿರುಗಿದಿನಿ ಅಂಚಿನ ಒಣಸು ಎನ್ ಜೀವಮಾನಡ್ ಬಾರಿ first class, neat and clean. Santosh Shetty ಬೊಕ್ಕ ಆ ಜನ ಗುಡ್ ಹಾರ್ಟೆಡ್, ಗುಡ್ ಎಡ್ಡೆ ಎಡ್ಡೆ ಪರ್ಸನ್ ಆರ್. ಅಂಚ ಹೋಟೆಲ್ ಶುದ್ಧ ಕ್ಲೀನ್ ದೀತೆರ್. ಅಂಚ ಅದು ಪುನಗ ಅಲ್ಪದ ಒಣಸು ತೆನಸು ಜನಕುಲು.
ಭೋಜನ್ನಿ
ಮತ್ತೆ ತಪ್ಪ ಒಡಸ್ ಬಾರ್ ಲೈಕ್ ಕೊಟ್ಟಲ್ ಪದ ಸತ್ತು ಸಟ್ಟಡ ಬಾರ್ ಲೈಕ್ ಪುಲಿ ಅವ
ವಿನಿ ವಿನಯ್ ಗುರುಜಿನ ಒಂಜಿ ಸಂತೋಷ್ ಅಣ್ಣಗ್ ವಿಶೇಷ.
ನಮ್ಮ ಕೈಕಂಬದಲ್ಲಿ ಮಧ್ಯಪ್ರದೇಶ, ಕೈಕಂಬದ ಮಧ್ಯಪ್ರದೇಶ ಅಲ್ಲಿ ಹೋಟೆಲ್ ಇದೆ ಹರ್ಷಿತಾ. ಅಲ್ಲಿ ಒಳ್ಳೆ ಮಾಂಸಾಹಾರಿ ಊಟ ಎಲ್ಲ ಸಿಗ್ತದೆ. ಅದನ್ನು ಯಾರು ಮಾಂಸಾಹಾರ ಉಪಯೋಗಿಸ್ತಾರೆ ಅಲ್ಲಿ ಹೋಗ್ಬಾರ್ದು. ಒಳ್ಳೆಯವಾದ ಶುದ್ಧವಾದ ಮಾಂಸಾಹಾರಿ ಊಟ ಸಿಗ್ತದೆ. ನಮ್ಮ ಶೆಟ್ರ ಭಟ್ರಲ್ಲ ಅದು ಕೇಳಲಿಕ್ಕೆ ಇಲ್ಲ, ಶೆಟ್ಟಿಗಳಲ್ಲ ಈಗ ಬಿಲ್ಡಪ್ ತಗೊಳ್ಳುವರು. ನಮ್ಮ ಕ ಇದು ಈವೆಂಟರ್ ಕೂಡ ಶೆಟ್ಟಿ, ನಮ್ಮ ಓನರ್ ಕೂಡ ಶೆಟ್ಟಿ.
ಇವರು
ನಮ್ಮ ಮಿಮಿಕ್ರಿ ಶರಣ್ ಉಲ್ಲೇರು, ಅಂಚನೆ ಪ್ರವೀಣ್ ಕೊಡಕ್ಕಲ್ ಉಲ್ಲೇರು ನಮ್ಮೊಟ್ಟು. ಇನಿ ಒಂಜಿ Add shoot ಬೈದ ನೆರ್ದುಂಬು ವೈಟ್ ಪೂರ ಮಲ್ದರಿ.
ಯಾನ್ ಲಿರಿಲ್ ಪಾನ್ಸ್, ಲಿರಿಲ್ ಪಾನ್ಸ್ ಪಾರ್ಕ್ ಅವೆನ್ಯೂ, ಬೊಕ್ಕ ಮೊಕಲ ಪೀಟರ್ ಇಂಗ್ಲೆಂಡ್, ಬೊಕ್ಕ ಲೂಯಿಸ್ ಫಿಲಿಪ್, ಅಲೆನ್ ಸೋಲಿ ಅಕಲ್ನ ಪೂರ ಡ್ರೆಸ್ ಪೂರ.
ಡ್ರೆಸ್.
ಗಡ್ಡ ಪೂರ ಇಜ್ಜಾಡ್, ಕ್ಲೀನ್ ಶೇವ್.
ಹಾಂ, ಅದು ಪೋಸ್ಟರ್.
ಅಂಚೆ ಅವು ಅವ್ಲು ಶೂಟ್ ಆತಿನ ಪೂರ ನ್ಯೂಯಾರ್ಕ್ ಡ್ಲ ಯು ಕೆ.
ಈ ಜನ Add shoot.
ಪೌಡರ್ ಎಲ್ಲಿದೆಯೋ ಅಲ್ಲಿದೆ ಪೌಡರ್. ಆ್ಯಕ್ಚುಲಿ ನಾನು ಯಾಪಲ ಪಾಡುಜಿ ಅನ್ ಪೌಡರ್ ಆ್ಯಕ್ಚುಲಿ.
ಅತ್ತೆ ನೆರ್ದುಂಬು Add shoot ಪೂರ ಮಲ್ದರ?
ಮಸ್ತ್ ಮಲ್ತದೆ ಆ್ಯಕ್ಚುಲಿ, ಮಸ್ತ್ ಮಲ್ತದೆ. ಡ್ರೀಮ್ ಅಂಡ ಮಲ್ಪರ ಹೋಲ, ಬಟ್ ಒಂದು ಓನ್ ಎನ್ನ ಒಂಜಿ ಎನ್ನ ಒಂದು Event.
ಆ, ಒಂಜಿ event. ಹಾ.
ಸೊ ಬೈದ್ ಆಕ್ಚುಲಿ ಒಂದು ನಮ್ಮ Sandeep Shetty ಮಿತ್ತು ಬಂಡ ನನ್ನ ದುಂಬು.
Next ಇತ್ತನ್- ಒಂಜಿ first attempt. First attempt.
First attempt ಪಂಡ ದಾದ ಪಂಡ ಒಂದು ಎಂಕಲ ಫ್ರೆಂಡ್ ಸರ್ಕಲ್ ಆತನ ಆಕ್ಚುಲಿ ಎನ್ನ ಊರುಡು. ಸೊ ಎಂಕೊಂಜಿ ಪ್ರೌಡ್ ಫೀಲ್ ಉಂಡು ಎನ್ನ ಊರುಡು ಆನಗ.
ನಿಕಲ್ನ ಒವ್ವೇ ಒಂಜಿ Add shoot ಉಪ್ಪಾಡು, ನೆಕ್ಸ್ಟ್ ಎಂಗ್ಲೆ ಕಾಂಟ್ಯಾಕ್ಟ್ ಮನ್ಪುಗಲೆ, ಪೊರ್ಲು ಮಂತ್.
ಹಂಡ್ರೆಡ್ ಪರ್ಸೆಂಟ್ ಪೊರ್ಲು ಮಂತ್ ಕೊರ್ಪ. ಅಕ್ಲೆ ಸ್ಯಾಟಿಸ್ಫ್ಯಾಕ್ಷನ್ ಉಪ್ಪೊಡು. ಬ್ಯಾರಡ್ ಅಕಲು ಎಂಜಿನ ಕುಲ್ಲು ಕುಲ್ಲರ್ ಪರಲ್ಲಿ.
ಅಂಚ ರಶ್.
ಆತ್ ಆತ್ ಬಿಸಿ. ಅಪಗ ಎಂಕಲ್ನ ಒಂಜಿ ಮೆಮೊರಿ ನೆನ ನೆನಪು ಅನ್ಪೇರು ಅಕುಲು. ಸೊ ಎಂಕಲ್ ಮೊಕುಲು Add shoot ಅದೇ ನಡ್ದ ಹತ್ರ ಎಂಕಲ್ ಅಂಟೆ ಬಿಸ್ನೆಸ್ ಸಕ್ಸಸ್ಫುಲ್ ಅವನು ನಂದು ಅಂಚ ಥಾಟ್ ಬರ್ಪುಂಡು.
ಅಂಚ. ಎಸ್, ಖಂಡಿತ.
ಸೊ ಎಂಕ್ಲೆಗ್ ಒಂಜಿ ಅಪ್ಪಗ ಒಂಜಿ ಬಂಜಿದ ಪಡಿ ಆಪುಂಡು ಅಕುಲು ಕೊರ್ನ.
ಹಾ, ಅಂಚೆ ನಮ್ಮೊಟ್ಟಿಗೆ ಇನಿ ಒಂಜಿ ಬಾರಿ ಮಲ್ಲ ಪುಗಾರ್ತದ ಆ, ಇನಿ
ಅವು ಈರೆ ಬನ್ನ ಮುಸುಂಟು ತೂತೂದು ಬಚ್ಚಿದ್ದೆ.
ಪ್ರವೀಣ್ ಕೊಡಕ್ಕಲ್ ಉಲ್ಲೆ ನಮ್ಮೊಟ್ಟು.
ತೂದು.
ಎಂಗ್ಲೊಂಜಿ ಗುರುಪುರ ಕೈಕಂಬದ ಒಂಜಿ Add shoot ಅವನುಂಡು. ಅಂಚ ನಮ್ಮೊಟ್ಟಿಗೆ ಪ್ರವೀಣ್ ಕೊಡಕಲ್ ಉಲ್ಲೇರು, ಕ್ಯಾಮರಾಮ್ಯಾನ್ ಆದ್ ನವೀನ್ ಉಲ್ಲೇರು ನಮ್ಮೊಟ್ಟಿಗೆ, ಎನ್ಮಿ ಫೋಟೋಗ್ರಫಿ. ಇರೇಫೆ ಬೇಲೆ ಸೇರಿ ನೀವು.
ಹೊಸತು ಬೇಲೆ.
ಬೇಲೆ ಬೇಲೆ ಸೇರಿ ಆರ್ ಬೇಲೆ ಬೇಲೆ ಸೇರ್ದಾನ್ ಶರಣ್. ಅಲೇ ನೇ ಆ ಜನ ಮದ್ಮೆದವ್ರು ಬಲಸಲೇಕ ಬಲಸು.
ಸರನ್ ಕೊಂಚ ಈರನ್ನು ಗತಿ ಬರ್ಪುಂಡು.
ಒಂಜತೆ.
ಆಲ್ ಟೀ ಶರ್ಟ್ ಬಾಡ್ನಿ ಮೇರೆ.
ಅಂದ್ ಹಾಗೆ ಏರು ತುಲೆ ಭಯಂಕರ ಮರ್ಯಾದೆ ರಪ್ಪ ಅಣ್ಣ.
ಇಡಲೆ.
ನಮ್ಮ ಸಪೋರ್ಟ್ ಆ್ಯಪಲ್ ಉಂಟು ಅದೇ ಒಂದು ಎಲ್ಲಿ ರೀಲ್ಸ್ಗೋಸ್ಕರ ರೈಟ್.
ನಮಸ್ತೆ.
ನಮಸ್ಕಾರ ನಮಸ್ಕಾರ. ಹೇಗೆ ಮತ್ತೆ ಹೇಗಿದ್ದೀರಿ?
ಹಾಂ, ಆರಾಮಿದ್ದೀರಿ.
ಹಾಂ, ಆರಾಮ ಆರಾಮ.
ನೀವು ಹೆಂಗಿದ್ರಿ?
ಹಾಂ, ತೊಂದರೆ ಇಲ್ಲ. ಈಗ ಬಂದಿದ್ದೆ ಅಷ್ಟೇ ಈ ಕಡೆ.
ಹೌದು, ಎಲ್ಲಿ ಊರಲ್ಲಿ?
ವೈದ್ಯರು ಮಾಡೋ ಊರು ಬಳ್ಳಾರಿ.
ಬಳ್ಳಾರಿಯಲ್ಲ?
ಹೌದು. ನೀವು ಹಿಂದೆ ಬಂದ್ರಾ?
ಇಲ್ಲಿ ಡೈಲಿ ಕಸ್ಟಮರ್ ನೀವು?
ಹ್ಞೂ,
ಎಲ್ಲಿ ಆಗ ಹೇಗಾಗ್ತದೆ ಊಟ ಎಲ್ಲ?
ತೊಂದರೆ ಇಲ್ಲ, Super taste.
ಸೂಪರ್. ಹೌದಲ್ಲ?
ಹೋಗ್ಬೋದು.
ನೋಡಿ, ನಿಮಗೆ ಡಿಂಪಲ್ ಬೀಳ್ತದಲ್ಲ?
ನಾನು ಡಿಂಪಲ್ ರಾಜ.
ಡಿಂಪಲ್ ರಾಜ. ಹಾಂ,
ಕಮರ್ಷಿಯಲ್ ಅಂಡೆ ಮಾಲೀಕ.
ಕಮರ್ಷಿಯಲ್ ಲಂಡ ಅಲ್ಲದು.
ಶಾಲೆಗೆ ಈ ದಿನ ರಜಾ.
ಮಗುಗೆ ಈ ದಿನ ಊಟ ಸೂಪರ್, ಟೇಸ್ಟ್ ಒಳ್ಳೇದು.
ಏ ಸೂಪರ್ ಅಲ್ಲ? ನೀವು ಬಳ್ಳಾರಿಯಿಂದ ಬಂದಲ್ಲ?
ಬಳ್ಳಾರಿ, ಬಳ್ಳಾರಿ ಜೈಲಿಂದ.
ಬಳ್ಳಾರಿ. ಒಂದು ಡೈಲಾಗ್ ಹೇಳಿ, ಯಾರು ನಿಮ್ಮ ಫೇವ್ರೆಟ್ ಹೀರೋ? ಫೇವ್ರೆಟ್ ಹೀರೋ ಯಾರು ನಿಮ್ಮದು? ಫೇ ಒಂದು ಡೈಲಾಗ್ ಹೇಳಿ.
ಫೇವ್ರೇಟ್ ಕಿಚ್ಚ ಸುದೀಪ್, ಕೆಂಪೇಗೌಡ, ಸಿಂಗಮಲೆ.
ಯಬಾ ಯಬಾ. ಇದು
ಈ ಸೈಡ್ ತಿರ್ಗ್ಯಾರ ಕೈ ಪೋಪುಜಿ.
ಆಕ್ಷನ್. ಇದು ಡೈಲಿ ಬರ್ಬಾರ ಒಣಸಿಗೆ ಬೆಡ್ಡ ಅಪ್ಪಣ ಒಣಸು ಪುರ ಸೂಪರ್ ಅಪ್ ಓಲ್ ಬೇ ಮೂಲೆ ಅಂದ. ಓಕೆ, ಎಂಚ ಒಣಸು ಎಂಚ ಉಂಟು ಒಣಸು ಪಲ್ಲೆ?
Super super.
ಒಣಸು ಡೈಲಿ ಬರ್ಪಾರ ಈರು ನಕ್ಕನ ಗೊತ್ತಾಗ ಒಣಸು ಹೋಗ್ಬಾರ್ದು ಅಲ್ಲೇ. ನೆಕ್ಸ್ಟ್ ಒಣಸಿಗಿದೆ ಹಾಂ. ಇರ್ನ ಇಷ್ಟದ ಮೂಲ ಫುಡ್ಡು?
ಎಂಕ್ ಮಟನ್.
ಮಟನ್ ಸೂಪರ್ ಅಪ್ಪಣ.
ಹಾ, ಡೈಲಿ.
ಒಣಸು ಪೂರ ಎಂಚ ಸೂಪರ್ ಅಪ್ಪಣ.
ಸೂಪರ್.
ಒಣಸು ಪೂರ ಎಡ್ಡೆ ಅಪ್ಪಣ. ಇರ್ನ ಇಷ್ಟದ ಮೂಲ ಫುಡ್ಡು?
ಮೂಲು ಮಟನ್ ಬಾರಿ.
ಮಟನ್ ಶೂಟಿಂಗ್ ಡೀಜ್ ಅಂತ ಒಣಸಾನ್.
ಈಗ ನಿಜ ಬರೋಣ. ರೋಗಿ ಬಯಸಿದ್ದು ಹಾಲು, ವೈದ್ಯ ಕೊಟ್ಟದ್ದು ಹಾಲು ಬಂದಿದೆ.
ಹಾಂ ಹಾಂ, ಇರಾಗ ಇಂಚಿನ ಇದು ಇಂಚಿನ ಇಂಚಿನ ಬರ ಆಕ್ಟಿಂಗ್ ದಿಕ್ಕಣದ ಇಂಚಿನ ಅವರ ಆಕ್ಟಿಂಗ್ ದಿಕ್ಕಣ ಖುಷಿ ಆತ ಮಲ್ಪರೆ.
ಕರೆಕ್ಟ್ ಟೈಮ್, ಕರೆಕ್ಟ್ ಟೈಮ್ ಬಡವದ ಟೈಮ್. ಹಾ, ವೇಸ್ಟ್ ಮಾಡ್ತಾರೆ ಬಲ್ಲಿ.
ಸೂಪರ್.
ಹಾಂ,
ಮೀನ್ ಫ್ರೈ, ಚಿಕನ್ ಸುಕ್ಕ, ತರಮಾಸ, ಮಟನ್.
ಡೈಲಿ ಬರ್ಪಾರ?
ಹಾಂ, ಡೈಲಿ ಬರ್.
ಒಂದು ಇರ್ನ ಮೂಲತ ಫೇವ್ರೆಟ್ ಫುಡ್ಡು?
ತರಮಾಸ.
ತರಮಾಸ ಅದೇ. ನೆಕ್ಸ್ಟ್ ಪಲ್ಲೆ ಮಾತಿರಗ್ಲ ಬರ್ರೆ ಪಲ್ಲೆ.
ಅಷ್ಟು ಈ ಹೋಟೆಲ್ ಗೆಡ್ಡೆ ಉಂಡು, ಮಾತೆಲ್ಲ ಒಣಸಿ ಇಡೆ ಬರೋದು.
ಓಕೆ, thank you.
Food.
ನಮ್ಮ ದನಿ ಉಳ್ಳೇರು.
ನಮಸ್ತೆ ಅಣ್ಣ, ಇರಬಹುದಾದ್ರೆ ಒಲ್ಪ ಊರು?
ಶಶಿಧರ್ ಬಂದ. ಊರು ಮನೆಯಲ್ಲಿ.
ಓಕೆ, ಮನೆಯಲ್ಲಿ.
ಅಂದ.
ಒಂದು ಹರ್ಷಿತಾಗ ಏತ್ ಸಮಯ ಇಂಚ ಬರೋದು?
ಹರ್ಷಿತಾಗ ಒಂಜಿ ನಾಲ್ ವರ್ಷ ಇಂಚಿ ಬರೋದಿಲ್ಲ.
ದಾದ ಮೂಲ ಇರಿಗೆ ದಾದ ಲೈಕ್ ಆಪುಂಡು?
ಮಟನ್ ಸುಕ್ಕ ಬೊಕ್ಕ ತರೆ ಮಾಸ, ಮೀನು, ಕಬಾಬ್ ಪೂರ.
ಹಾಂ,
ಸಾಕು.
ನಾಲ್ಕು ವರ್ಷ ರೆಗ್ಯುಲರ್ ಇಡಿಗೆ ಬರೋದಿಲ್ಲ.
ರೆಗ್ಯುಲರ್ ಬಂಡ ಕಾರ್ಪೆಂಟರ್ ವರ್ಕ್ ಮನ್ಪುನತೆ.
ಹಾಂ ಹಾಂ,
ಅಲ್ಪ ಎಂಕ್ಲು ಸಹ ಒಂದು ಪಾರ್ಸೆಲ್ ಪೂರ ಬೋಡ್ತುಂಡ ಇಡೆಗೆ ಬರ್ಪ. ಬೊಕ್ಕ ಎಂಕ್ಲು ಊರ್ದಾರಲ್ಲ ಯಾರು ಮಧುಕರ್ ಬಂದು.
ಓಕೆ, ಅಂಚನೆ ಇರಿಗೆ ಮುಲ್ತ ಫುಡ್ ಬರ್ಲೈಕ್ ಆಪುಂಡು.
ಫುಡ್ ಲೈಕ್ ಆತ.
ಎಸ್,
ಅಂಚ.
ಓಕೆ, thank you.
ಹಾಂ, ಆವ್ ಆವ್ ಸರ್.
ಬರೋಂದಿಪ್ಲೆ ಒಣಸು ಮಾಡ್ಕೊಂಡಿಪ್ಲೆ. ಡೈಲಿ ಇದೆ ಮುಂದೆ ಪಾರ್ಸಲ್.
ಸರಿ, ಅವು ಏನು ಗೊತ್ತಲ್ಲ, ಆಯ್ತು ಕುಡ್ಲಾಡು ಬಾರಿ ಮಲ್ಲ ಹೋಟೆಲ್ ಉಂಟು. ಆಯ್ ಮುಲ್ತು ಪಾರ್ಸೆಲ್ ಕೊಂಡೋಪಿನಿ. ಅಪ್ಪಗ ಈ ಏನು ಮುಲ್ತ ಒಣಸ್ತೇನ ಸೆಂಚೊಪ್ಪುವ ಎಂಕುಲು ಬತ್ತದ ಒಣಸ್ ಬಂದ ನಿಕುಲ್ಲ ಬನ್ನಿ.
ನಮಸ್ತೆ.
ಹಾಯ್, ನಮಸ್ತೆ.
ನಮಸ್ತೆ. ಮೂಲು ಡೈಲಿ ಬರ್ಪ ಒಣಸು ಪೂರ?
ಹಾ, ಡೈಲಿ ಬರೋನಲ್ಲೇ.
ಹಾಂ, ಒಂಚ ಒಣಸು ಪೂರ?
ಮುಲ್ತ ಬಾರಿ ಸೂಪರ್ ವನಸ್.
ಹಾಂ,
ಒಂಜಿ ಇಲ್ಲಡ್ ವನಸ್ ಮಲ್ತಿನ ಅಂಚಿತ್ತಿನ ಫೀಲ್ ಆಪುಂಡು.
ಫೀಲ್ ಆಪುನದು. ಸುಮಾರು ಒಂಜಿ ಪದ್ನಾಲ್ಕು ವರ್ಷ ಒಂಚ ಹೋಟೆಲ್ ಉಂಡು ಮೂಲು.
ಚಿಕನ್ ಸುಕ್ಕ ಒಬ್ಬರ ಬಾರಿ ಟಾಪ್ ಉಂಡು.
ಹಾಂ, ಎಡ್ಡೆ.
ಖುಷಿ ಆಪುಂಡು.
ನಮಸ್ತೆ. ಮಾತಿರ್ಲಿ ಇರೇತ್ ವರ್ಷ ಮೂಲು?
ನಮಸ್ತೆ. ಯಾನ್ ನಾಲ್ ವರ್ಷ ಆಂಡ್.
ನಾಲ್ಕು ವರ್ಷ ಇರ್ನ ಊರು?
ಎನ್ನ ಊರು ಮೂಲೆ ಮಲಾಲಿ.
ಮಲಾವಿ. ಮಲಾವಿ ಅದ.
ಹಾಂ
ಮುಲ್ತ ಪೂರ ಫುಡ್ ಪೂರ ಫೇಮಸ್ ಅತೆ, ಜನ ಪೂರ ಬರೊಂದಿಪ್ಪೇರು, ಲೈಕ್ ಮನ್ಪೇರು.
ಹಾಂ, ಫೇಮಸ್. ಜನ ಮಾತ ಮಸ್ತ್ ಬರ್ಪೆರ್, ಮಸ್ತ್ ಲೈಕ್ ಮನ್ಪುವೆರ್.
ಈರ್ ನಾಲ್ಕು ವರ್ಷ ಆಂಡತೆ.
ನಾಲ್ ವರ್ಷ.
ಇರ್ನ ಪುದರ್?
ಮಧುಕರ್.
ಮಧುಕರನ್. Okay, thank you.
ಯಾನ್ ಪತ್ತೊಂಜಿ ವರ್ಷ ಕಂಪ್ಲೀಟ್ ಆಂಡ್. ನನ್ನ ಪದ್ರಾಡನೇ ವರ್ಷಕ್ಕೆ ಮೊರನಿ ಮೇಟ್ ಬೊಕ ಪದ್ರಾಡನೇ ವರ್ಷಕ್ಕೆ ಕಾರ್ ದೀವೊಂದುಲ್ಲ.
ಹಾಂ ಹಾಂ, ಇನ್ನು ಮುಲ್ತ ಹೋಟೆಲ್ದ ಒಂಜಿ ಫುಡ್ದ ಸ್ಪೆಷಲ್?
ಸ್ಪೆಷಲಿಸ್ಟ್ ಮಟನ್ ಸುಕ್ಕ, ಬೊಂಡ ಸುಕ್ಕ, ಇಟ್ಟಿ ಸುಕ್ಕ ಬೊಕ್ಕ ತೇಡೆ ಪುಲಿ ಮುಂಚಿ.
ಹಾಂ,
ಇಂದು ಪೂರ ಎಂಕಲ್ನ South Indian, typical South Indian ಉಂಟು. ಟಿಪಿಕಲ್ ಸೌತ್ ಇಂಡಿಯನ್ ಐಟ್ ದಾಲ ಕಲರ್ ಆಡ್ ದಾಲ ಕೆಮಿಕಲ್ ಎಂಕಲ್ನ ಮಿಕ್ಸ್ ಇಜ್ಜಿ ಅಂಚ.
ಅಂಚ ಕಸ್ಟಮರ್ ಇತ್ತೆ ಡೈಲಿ ಬರ್ಪೇರು ಇತ್ತೆ, ಡೈಲಿ ಕಸ್ಟಮರ್ಲ ಉಲ್ಲೇರು, daily customer.
ಅಂದ್ ಎಂಕಲ್ನ eighty five percent daily customer, fifteen percent ಅಂಚ ಟೂರಿಸ್ಟ್ ಔಟ್ ಸೈಡ್.
ಹಾಂ, ಅಂಚ ಔಟ್ ಸೈಡ್ ಪೂರ ಬರ್ಪೇರು. ಅಂಚ ಮಸ್ತ್ ಪುದರುಂಡು ಈ ಹೋಟೆಲ್ಗೆ. ದೇವನಗ ಫುಡ್ ಪೂರ ಎಡ್ಡೆಡ್ಡೆ ರುಚಿ ಫುಡ್ಡು. ಬೊಕ್ಕ ಕಸ್ಟಮರ್ಸ್ ಏಕಡೆ ಕೇನ್ಲೆಕನೆ ಮಸ್ತ್ ಜನ ಪಂಡೇರು ಮುಲ್ತ ಫುಡ್ಡು ಇಲ್ಲಡ್ ಒಣಸ್ ಮಲ್ತಿಲೆಕನೆ ಫೀಲ್ ಆಪುಂಡು. ಸಪ್ಲೈಯರ್ ಲಂಚನೆ ಎಡ್ಡೆ ಉಲ್ಲೇರು. ಬೊಕ್ಕ ಕ್ಲೀನಿಂಗ್ ಲಂಚನೆ ಎಡ್ಡೆ ಕ್ಲೀನಿಂಗ್.
ಹಾಂ,
ಇದು ಇದು ಸ್ಟಾರ್ಟಿಂಗ್ ಮೂಲೆ ಸ್ಟಾರ್ಟ್ ಮಂತಿನ ಅತಿರ್ನ ಹೋಟೆಲ್ದ ಉದ್ಯಮ ಒಲ್ಲದು ಬ ಓಲ್ ಮ್ಯಾಂಗ್ಳೂರ್ ಸ್ಟೋರ್ ಮುಂಬೈ ಇಡ್ತೀನಿ.
ಇಜ್ಜಿ, ಅನ್ನ ಮ್ಯಾಂಗ್ಳೂರ್ ಸ್ಟೋರ್ ಇತ್ತೇನೆ ಬೊಂಬಾಯಿಡ್. ಮ್ಯಾಂಗ್ಳೂರ್ ಸ್ಟೋರ್ ಬಾಂಬೆಡ್ ಬೊಂಬಾಯಿಡ್ ಇತ್ತೇನೆ. ಅವೇನು ಬುಡ್ದು ಮೂಲು ಮಲ್ತೀನಿ.
ಹಾಂ, ಮೂಲು ಬರ್ತೀನಿ. ಆ ಊರ್ದಕ್ಲ ಪ್ರೀತಿ ವಿಶ್ವಾಸ ಹೊಡೆದು ಇನಿ ಹರ್ಷಿತಾ ಹೋಟೆಲ್ ಒಂದು ಎಡ್ಡೆ ಪುದರ್ ಪೋತುನು, ಫೇಮಸ್ ಆತನು.
ಸಕ್ಸಸ್ ದೇವ್ರ ತೊಂದರೆ ಐತಿ ಮಾತೆರ್ನಲ ಆಶೀರ್ವಾದ ನಡ್ತೊಂದುಂಡು ಪದ್ರಾಡನೇ ವರ್ಷ.
ಹಾಂ, ಖಂಡಿತ ಖಂಡಿತ. ಗುರುಪುರ ಕೈಕಂಬದಲ್ಪ ನಮ್ಮ ಹರ್ಷಿತಾ ಹೋಟೆಲ್ ಉಂಡು. ನಮ್ಮ ಸಂತೋಷ್ ಅಣ್ಣನ ಪತ್ತೊಂಜಿ ವರ್ಷ ಮುರಣಿಗೆ ಪದ್ರಾಡು ವರ್ಷ ಆಡಿ ಮಾತೆರ್ನಲ ಒಂಜಿ ಜನಕ್ಕಲ್ನ ಆಶೀರ್ವಾದ ಅರ್ನ ಮಿತ್ತುಂಡು, ಈ ಹೋಟೆಲ್ದ ಮಿತ್ತುಂಡು. ಅರ್ನೊಟ್ಟಿಗೆನೆ ಇತ್ತ ದನಿ ಆವಡುಂದ ಒರಿ ಇತ್ತಿನ ದನಿ ಆಪುಜಿ. ಅರ್ನ ಬೇಲೆದಕುಲು ಕೆಲಸ ಮಂತನೇ ದನಿ ಮೂಲ್ತುಲೆ ಅಕಲ್ನ ಪೂರ ಉಲ್ಲೇರು, ಅರೆಗ್ ಸಪೋರ್ಟ್ ಆದ್ ಉಲ್ಲೇರು. ಅಂಚ ಅಕುಲು ಮಾತ ಸೇರ್ದು ಸಂತೋಷ ದನಿ ಆತೇರಿನಿ. ಜನಕಲ್ನ ಪ್ರೀತಿ ವಿಶ್ವಾಸ ಅರ್ನ ಮಿತ್ತುಂಡು. ನಿಕುಲು ಗುರುಪುರ ಕೈಕಂಬ ಮಿನಿ ಬತ್ತರ್ನಾಂಡ ನಮ್ಮ ಜಂಕ್ಷನ್ ಡೇ ಹರ್ಷಿತಾ ಹೋಟೆಲ್ ಬಂದು ಉಂಡು. ನಿಕುಲು ಹೊರ ಹೊರ ಟೇಸ್ಟ್ ಮಲ್ಪಲೆ, ನಮ್ಮ ಇಲ್ಲಡ್ ಒಣಸ್ ಮಲ್ಪಲೆಕನೆ ಆಪುಂಡು. ಸಲ್ಲೆ ನಮಸ್ತೆ.
ಹಾಂ, ನಮಸ್ತೆ.
ಈ ಹೋಟೆಲ್ದ ಬಗ್ಗೆ ಪನ್ಲೆ. ಪದ್ರಾಡು ವರ್ಷ ಆನಿಗೆ ಹೋಟೆಲ್ ಸ್ಟಾರ್ಟ್ ಆದ್ ಈ ರೇತ್ ವರ್ಷ ಬತ್
ಯಾನ್ ಯಾನ್ ಐಟ್ಲ ದುಂಬಿತ್ತೆ ಅಂಡ ಇತ್ತೆ ಅರ್ನೂಟು ಪತ್ತು ಪದ್ರಾಡ್ ವರ್ಷ ಉಳ್ಳೆ.
ಒಟ್ಟಿಗೆ ದುಂಬು ಇಂಚ ಉಲ್ಲ. ಇರ್ನ ಪುದರ್?
ನಾರಾಯಣ.
ನಾರಾಯಣನ್ನೇ ನಮ್ಮ ಸಂತಾನೊಟ್ಟಿಗೆ ದುಂಬೂರು ಇಂಚಲ ಒಟ್ಟಾದ ಉಲ್ಲೇರಿಗೆ. ಇಂತ ಮುಲ್ತ ಫುಡ್ ಪೂರ ಅವು ಫೇಮಸ್ ಫುಡ್ಡು ಮುಲ್ತ.
ಪನ್ಪೇರು ಮಾತ ಲಾಯ್ಕ್ ಆವೊಂದು.
ಹಾಂ ಅವೇ.
ಯಾನೆ ಮೂಲ ಅಡಿಗೆ ಯಾನೆ.
ಓ ಅಂದೆ ತುಲೆ ಇನ್ನು ನಮ್ಮ ಹರ್ಷಿತಾ ಹೋಟೆಲ್ದ ಒನಸ್ ಎಡ್ಡೆ ಉಂಡು ಎಡ್ಡೆ ಉಂಡು ಒಂದು ಮಾತೆಲ್ಲ ಪನ್ಪೇರು. ಆ ಎಡ್ಡೆ ಉಂಡು ಕಾರಣ ಏರ್ ಪನ್ನಗ ನಮ್ಮ ನಾರಾಯಣನ ಕೈ ರುಚಿ ಒಕ್ಕ ಅರ್ನೊಟ್ಟಿಗೆ ಇತ್ತಿನಕಲ ಸಾಪಾಡ್ನಕಲ್ನ ಸಪೋರ್ಟು. ನಾರಾಯಣನ ಈ ಕೈ ರುಚಿ ಇನಿ ಹರ್ಷಿತಾ ಹೋಟೆಲ್ ಈತ ಫೇಮಸ್ ಆತಂಡು. ನನಾತ್ ಎಡ್ಡೆ ಅವಡಿ ಇರೆಗ್ ಎಡ್ಡೆಡ್ಡೆ ಫುಡ್ ಪೂರ ಮನ್ಪುಲೆ. ಇರ್ನ ಪುದರ್?
ರಾಜೇಶ್ವರಿ.
ರಾಜೇಶ್ವರಿ. ಮೂಲು ಹೋಟೆಲ್ ಏತ್ ವರ್ಷ ಇಂಚ ಉಲ್ಲಾರ್?
Two years.
Two years ಇಂಚ ಉಲ್ಲಾರ್. ಮಾತೆಲ್ಲ ಪನ್ಪೇರು ಮುಲ್ತ ಫುಡ್ ಎಡ್ಡೆ ಉಂಡು, ಇಲ್ಲಡು ಒಣಸ್ ಮಲ್ತಿಲೆಕನೆ ಫೀಲ್ ಆಪುಂಡು ಅಂದೆ. ಈರ್ಲ ಅವರವರ ಫುಡ್ ಮನ್ಪುವರೆ ದಾದನ ಮೂಲು?
ಹಾ, ಲೈಟ್ ದಾದಾಂಡಲ ಅಕುಲು ಇಜ್ಜಿಂಡ.
ಮನ್ಪುವಾರ್ ಮನ್ಪುವಾರ್. ಇರೆಗ್ ಎಂಚ ಐತ ರಡ್ಡು ವರ್ಷೋಡು ಈ ಹೋಟೆಲ್ ಜನಕ್ಕಲ್ನ ಅಭಿಪ್ರಾಯ ಎಂಚ ಬಂದು?
ಎಡ್ಡೆ ಉಂಟು.
ಎಡ್ಡೆ ಉಂಡು. ಅವು ಜನ ತೂನಾನೆ ಗೊತ್ತಾಪುಂಡು ಮಧ್ಯಾಹ್ನ ಒಣಸನಾಗ ರಶ್ ಆಪುಂಡು, ಅದೇ ಖುಷಿ ಆಪುಂಡು.
ಖುಷಿ ಆಪುಂಡು.
ಈರ್ಲ ತೋರ ತರ ಮೂಲು ತಿಂದದು. ಈರ್ ಮೂಲು ತಿಂದದು ಇಲ್ಲ ದಾಲ್ ತಿನ್ಪುಜಾರಿಗೆ ಅಂದ.
ತಿನ್ಪೆ ಇಜ್ಜಿ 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 ಇಜ್ಜಿ, ಯಾನ್ ಮುಲ್ತ ಫುಡ್ಡೆ ಕೊನಪಿನ ಇಲ್ಲ.
ಕೊನಪೇರಿಗೆ ಅಲ್ಲೇ ಸಂತಾನ ಮುಲ್ತ ಫುಡ್ ಬರೋ ಕೊನಪೇರಿಗೆ ಯಾರು ಕೊನಪೇರ?
ಯಾನ್ ಮುಲ್ತ ಫುಡ್ಡೆ ಕೊನಪಿನ.
ಕೊನಪೇರ ಇಲ್ಲ. ಎಸ್ ತುಲೆ ಹರ್ಷಿತಾ ಹೋಟೆಲ್ದ ಸಿಬ್ಬಂದಿ ವರ್ಗದಕಲು. ಎಸ್ ಈಗಲೇ ದೀಪಾವಳಿ ಬೋನಸ್ ಉಂಡವೇ. ಇಂಥ Add shoot ಅದು ಪೂರ ಮರ್ತೊಂದಿಲ್ಲ.
ಏ ಒಂದು ಒಂದು ಒಂಜಿ ನಿಮಿಷದ ಒಂದು
ಏತು ಬಂಗನ್ ಆಲೆ ಕೊಡು ಬಾಹುಬಲಿ ಕೆ ಜಿ ಎಫ್ ಪೂರ ಎಣ್ಣೆ ತಿಪ್ಪೇರು.
ಈತ್ ಗಂಟೆ
ಹರ್ಷಿತಾ ಹೋಟೆಲ್ದ ಬಾರಿ ಶೋಕುಡು ಮೂಡ್ದು ಬಾತ್ರೆ ಖಾಲಿ ನಮ್ಮೊಂಜಿ ಒಂಜಿ ಮಿನಿಟ್ದ ವೀಡಿಯೋ ಪದ್ನೆರಡು ಗಂಟೆ ಹಿಡ್ದು ನಾಲ್ಕರೆ ಮುಟ್ಟ ಮಲ್ ಮಲ್ ಸೊಂದ್ಯ ಯಾನೇನು ನೋಡಿ ಬಾಹುಬಲಿ ಕೆ ಜಿ ಎಫ್ ಪೂರ ಏತು ನಾಟಿ.
ಬಾಯಿ ನಾಲ್ ಗಂಟೆ ಊಟ ಸೊಂದಿಯ. ಬಾಹುಬಲಿ ಕೆ ಜಿ ಎಫ್ ಪೂರ ಆತು ಕೊಡ್ತೀರ ಯಾಕಂದ್ರೆ ತೊಂದಿರು ಆತರ ಅಂಚ ಆತ ದಿನ ಇತ್ತೇರ ಎಂಗೆಲ್ಲ ಇತ್ತೆ.
ಓಕೆ ಅಂಚ ಇನಿ ನಮ್ಮ ಸನ್ ಬೇರು ಏರು ಶರ ಕ್ಯಾಂಡಿ ಕ್ರಶ್ ಮಿಮಿಕ್ರಿ ಶರಣ್ ಉಲ್ಲೇರು.
ಕ್ಯಾಂಡಿ ಕ್ರಶ್.
ಆರೊಂಜಿ ಎನ್ನ ಬೆಸ್ಟ್ ಫೇವ್ರೇಟ್ ಆರ್ಟ್ ಆ್ಯಕ್ಟರ್. ದಾಯೆಪನ್ನಗ ಆರು ಹೋಸ್ಟರ ಆರು ಹೋಸ್ಟ್ ಮನ್ಪೇರು, ಸಾರಿ ಹೋಸ್ಟ್ ಮನ್ಪೇರು, ಅಂಚನೆ ನಾಟಕ ಮನ್ಪೇರು, ಸಿಂಗಿಂಗ್ ಮನ್ಪೇರು, ಬೊಕ್ಕ ಕಮೆಂಟ್ರಿ ಮನ್ಪೇರು, ಮಿಮಿಕ್ರಿ ಮನ್ಪೇರು, ಆತೆ ಕಾಸು ಮನ್ಪೇರು ಇರ್ದದ
ಅವು ಪುಚ್ಚಡ್ಡ ಗಡಪುನೆ ಗೇಲುದು ಪುಚ್ಚಡ್ಡ ಗಡಪುನು.
ಅಂಚ ಮಾತಾ ಮಲ್ಟಿ ಟ್ಯಾಲೆಂಟೆಡ್ ಶರಣನ್ನಡ ಉಂಡು. ಶರಣಣ್ಣ ನಮ್ಮ Add shoot Add shoot ಪೂರ ಮುಗಿನ್ ನಮ್ಮ ಫೈನಲ್ ಲಿಫ್ಟ್ ರಿಟರ್ನ್ ಪೋಂದುಲ್ಲ ಪ್ಯಾಕಪ್ ಆಂಡ್.
ಈ ಫ್ಲಾಟ್ ನಾಲ್ ಜೋಗುಲು.
ದೇವೇಗೌಡ್ರು ಬತ್ತೇರ್ನ ನಮ್ಮ ಸಂತೋಷಣ್ಣ ಹೋಟೆಲ್.
ಅದೆಲ್ಲ ಬೇಡ ನೋಡಿ, ಆ ದೇವೇಗೌಡರು ಬೇಡ, ನಾವು ಯಾವಾಗಲೂ ಸಿನಿಮಾ ಇಂಡಸ್ಟ್ರಿ ಇರಬೇಕು. ದೇವೇಗೌಡರು ಬರ್ತಾರೆ ಬರ್ತಾ. ನಾವು ಇವತ್ತು Add shoot ಮಾಡಿದ್ದು ಆ ಹರ್ಷಿತಾ ಹೋಟೆಲ್, ಹೋಟೆಲ್ ಹರ್ಷಿತಾ. ಆ ಬೆಂಗಳೂರಲ್ಲಿ ಫೇವ್ರೇಟ್ ಅನ್ನೋದು ಮೀನು. ನನಗೆ ಮೀನು ತುಂಬ ಫೇವ್ರೇಟ್. ಆ್ಯಕ್ಚುಲಿ ನನಗೆ ಮೀನು ಬ್ಯಾಂಗ್ಳೂರಲ್ಲಿ ಎಲ್ಲ ತಿನ್ನಲಿಕ್ಕೆ ಸಿಗೋದಿಲ್ಲ ಸರ್. ಆ್ಯಕ್ಚುಲಿ ನಾನು ಬೆಂಗಳೂರಿಗೆ ಬಂದು ಹೋಟೆಲ್ ಹರ್ಷಿತಾಗೆ ಯಾರೋ ನನ್ನೊಬ್ಬರು ಫ್ರೆಂಡ್ ಹೇಳಿದರು ಅಲ್ಲಿ ಹೋಗಿ ಅಂತ.
ಆ, ಅಲ್ಲಿ ಊಟ ಮಾಡಿದ ನಂತರ ತುಂಬ ಖುಷಿ ಆಯಿತು ನಿಜವಾಗ್ಲೂ. ಅಪ್ಪಾಜಿ ಇದ್ದರೆ ಅಪ್ಪಾಜಿ ಕೂಡ ಕರ್ಕೊಂಡು ಬರ್ತಿದ್ದೆ. ನಿಜವಾಗಿ ಯಾರೆಲ್ಲ ವಿಡಿಯೋ ನೋಡ್ತಿದ್ರೆ ಒಮ್ಮೆ ಹರ್ಷಿತಕ್ಕೆ ಭೇಟಿ ಕೊಡಿ. ಆ, ಇದು ಬಾಯಿ ಮಾತಿಗೆ ಹೇಳ್ತಾ ಇಲ್ಲ ನಾನು, ಆ, ನಿಮ್ಮ ನಾಲಿಗೆಗೆ ಇಳಿಸಿದ್ದೆ. ಆ ಟೇಸ್ಟಿಂಗ್ ಇದೆಯಲ್ಲ, ಸೂಪರ್ ಆಗಿದೆ. ಕಲರ್ ಯೂಸ್ ಮಾಡೋದಿಲ್ಲ, ನ್ಯಾಚುರಲ್ ಆಗಿರುವಂಥ ಊಟ ಅಲ್ಲಿ ಸಿಗುತ್ತೆ. ಎಲ್ಲರೂ ವಿಸಿಟ್ ಮಾಡಿ. ಎಲ್ಲರೂ ನಮಸ್ಕಾರ.
ಹರ್ಷಿತ ಹೋಟೆಲಲ್ಲಿ ಊಟ, ಮೀನೂಟ ತುಂಬ ಸಖತ್ತಾಗಿತ್ತು. ಆ ಇವರು ಹೇಳಿದರು, ನಮ್ಮ ಯಾರವರು, ಡಿ ಕೆ she ಹರೀಶನ ಹೇಳಿದರು, ನೀವು ಅಲ್ಲಿ ಊಟ ಮಾಡಿ.
ಹರೀಶಣ್ಣ.
ಊಟ ಅಂದರೆ ಊಟ ನಿಜವಾಗಲೂ ಅದು ನಾಲಿಗೆಗೆ ಇಡಿಸ್ಬೇಕು, ಹೊಟ್ಟೆಗೆ ಇಡಿಸ್ಬೇಕು. ಯಾರವರು
ನಮ್ದೇ ನಮ್ದೇ car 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 sir.
ಹೊಡಿರಿ ಮುಖಕ್ಕೆ ಬಬ್ಬುಗಾರ್. ಎಲ್ಲರೂ ಬನ್ನಿ, ಹರ್ಷಿತ ಹೋಟೆಲಲ್ಲಿ ಊಟ ಮಾಡಿ, ಶುದ್ಧ ಮೀನು ಸಿಗುತ್ತೆ.
Sir ಶೋಭಕ್ಕ ಮೀನು.
Thank you, thank you.
Thank you.
Oldie, oldie, and add shoot and finally ಎಂಕುಲು pack up ಆಯ. Thank you, thank you, thank you, thank you. Bye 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 bye.